ರಾಜ್ಯದಲ್ಲಿ ಮತ್ತೊಂದು ಸಿನಿಮಾ ಸ್ಟೈಲ್ನ ದರೋಡೆ ನಡೆದು ಹೋಗಿದೆ. ವಿಜಯಪುರದಲ್ಲಿ ಬೆಚ್ಚಿ ಬೀಳಿಸಿದೆ ಬ್ಯಾಂಕ್ನ ದರೋಡೆ. Chadchan SBI bank, State Bank of India ಇದೆಯಲ್ಲ, ಇಲ್ಲಿ ಆಗಿರ್ತಕ್ಕಂಥ ಲೂಟಿ ಇದು. ಮಿಲಿಟರಿ ವೇಷದಲ್ಲಿ ಕಾರು ಬೈಕ್ಗಳಲ್ಲಿ ಬಂದಿರೋದು. ಏನು ಆಸ್ if ಯಾರೋ ಮಿಲಿಟರಿ ಯಾರೋ ಬಂದಿರೋ ಬ್ಯಾಂಕ್ಗೆ ಅಂತ ಅಂದುಕೊಳ್ಬೇಕು ಜನ. ಆ ರೀತಿಯಲ್ಲಿ ಎಂಟ್ರಿ ಆಗಿದ್ದಾರೆ. ಬಂದವರೇ ಮ್ಯಾನೇಜರ್, ಕ್ಯಾಶಿಯರ್, ಸಿಬ್ಬಂದಿ ಕೈ ಕಾಲು ಕಟ್ಟಿ ಹಾಕ್ಬಿಡ್ತಾರೆ ಇವರು. ಮ್ಯಾನೇಜರ್ನೂ ಬಿಟ್ಟಿಲ್ಲ, ನಗದು ವಿಭಾಗದಲ್ಲಿ ಕೂತಿರ್ತಾರಲ್ಲ ಕ್ಯಾಶಿಯರು, ಅವ್ರನ್ನೂ ಬಿಟ್ಟಿಲ್ಲ. ಸಿಬ್ಬಂದಿ ಯಾರ್ಯಾರಿದ್ರೋ ಏನಾಗುತ್ತೆ, ನಮಗೊಂದು ಯಾವುದೋ ಗಾಡಿನಲ್ಲೇ ಮಿಲಿಟ್ರಿಯವರು ಬಂದಾಗ ಅವ್ರನ್ಯಾರು ತಡೆಯಲ್ಲ, ಅವ್ರ ಬಳಿ ಗನ್ನಿದ್ರು ಯಾರೂ ಕೇಳಲ್ಲ, ಬೇರೆ ಅವ್ರನ್ಯಾರು ತಪಾಸಣೆ ಮಾಡೋಕ್ಕೆ ಹೋಗಲ್ಲ. ಇದು ಫಸ್ಟ್ ಅಡ್ವಾಂಟೇಜ್ ಮಾಡ್ಕೊಂಡಿದ್ದಾರೆ. ಇದು ಮೋಡಸ್ ಆಪರಾಂಡಿ. ಅಂದರೆ ಇವರು ಕ್ರೈಮ್ ಮಾಡುವಂಥ ವಿಧಾನಕ್ಕೆ ಈ ಬಾರಿ ಇವರು ಚೂಸ್ ಮಾಡ್ಕೊಂಡಿರೋದು ಮಿಲಿಟರಿ ವೇಷ. ಯಾರೂ ಚೆಕ್ಕೆ ಮಾಡಲ್ವಲ್ಲ ಮಿಲಿಟರಿ ಅವ್ರನ್ನ. ಏ ಮಿಲಿಟರಿ ಅವ್ರಿ ಇಂಡಿಯನ್ ಆರ್ಮಿ ಅಂದರೆ ಮುಗಿದೋಯ್ತಲ್ಲ. ಸೊ ಹಾಗಾಗಿ ಏನು ಮಾಡಿದ್ರೆ ಆ ಥರದೊಂದು ವೇಷದಲ್ಲಿ ಬಂದವರೇ ಇಲ್ಲಿ ಒಂದು ಇಡೀ ಗ್ಯಾಂಗು ಮ್ಯಾನೇಜರ್ನ, ಕ್ಯಾಶಿಯರ್ನ, ಸಿಬ್ಬಂದಿಯನ್ನು ಎಲ್ಲರನ್ನೂ ಕೈಕಾಲು ಕಟ್ಟಿ ಹಾಕ್ಬಿಟ್ಟಿದ್ದಾರೆ. ದರೋಡೆ ಮಾಡಿದ್ದಾರೆ. ಅಂತಿಂಥ ದರೋಡೆ ಅಲ್ಲ ಇದು, ಮಂಗಳೂರನ್ನು ಮೀರಿಸುವಂಥ ದೊಡ್ಡ ದರೋಡೆ ಇದು. ನಾವು ಮಂಗಳೂರು ಭಾಗದ ದರೋಡೆಯನ್ನೇ ದೊಡ್ಡ ದರೋಡೆ ಅಂತ ಅಂದುಕೊಂಡಿದ್ವಿ ನಾವು. ಅದೆಲ್ಲವನ್ನು ಮೀರಿಸುವಂಥ ದರೋಡೆ ಥರ ಇದು ಕಾಣಿಸ್ತಾ ಇದೆ. ಇಲ್ಲಿಯವರೆಗೆ ನಿಖರವಾಗಿ ಇದ್ರ ಬಗ್ಗೆ ಯಾರೂ ಹೇಳ್ತಾ ಇಲ್ಲ, ಇದಿಷ್ಟೇ ಆಗಿದೆ, ಎಕ್ಸಾಕ್ಟ್ ಫಿಗರ್ಸ್ ಇದು ಅಂತ ಹೇಳ್ತಾ ಇಲ್ಲ. ಒಂದು ಅಂದಾಜಿಗೆ 21 ಕೋಟಿ 4 ಲಕ್ಷ ಮೌಲ್ಯದ ದರೋಡೆಯಲ್ಲಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ 1 ಕೋಟಿ 4 ಲಕ್ಷ ಕ್ಯಾಶೇ ಇತ್ತು, ನಗದು. 20 ಕೋಟಿ ಮೌಲ್ಯದ ಚಿನ್ನಾಭರಣ ಇತ್ತು ಅಂತ ಕೆಲವರು ಹೇಳ್ತಾರೆ. ಕೆಲವರು ಸುಮಾರಾಗಿ ಒಂದು 50 ಕೆಜಿಯಷ್ಟು ಚಿನ್ನ ಇತ್ತು. ನೋಡಿ, ಇಲ್ಲಿ ಆ ಸಿಬ್ಬಂದಿಯನ್ನು ಗನ್ ಪಾಯಿಂಟಲ್ಲಿ, ಆ ಫೋಟೋ ಸ್ವಲ್ಪ ದೊಡ್ಡದಾಗಿ ತೋರಿಸ್ರಪ್ಪ ಅದನ್ನು. ಈ ಒಂದು SBI ಈ ಥರದ್ದೊಂದು ಮಾಡಿದ್ದಾರೆ ಅಂತ ಹೇಳಿ ಈಗ ನಡೆದಿದೆ ಇದು ಅಂತ ಹೇಳಿದಕ್ಕೆ ಎಐನ ಚಿತ್ರ ಇದು. ನೋಡಿ, ಇವ್ರು ಬಂದಿರೋದು ಅಂದರೆ ಈಗ ಈ ಒಂದು ಫುಟೇಜ್ ಯಾರಿಗೂ ಸಿಕ್ಕಿಲ್ಲ ಇಲ್ಲಿ. ಈಗ ಅವ್ರು ಹೇಳ್ತಾರಲ್ಲ ಹೇಗಿದ್ರಮ್ಮ ಅವರು ಅಂತ ಬಂದಾಗ, ಒಬ್ಬ ಸಿಬ್ಬಂದಿನ ಕೇಳಿದಾಗ ಈ ಥರ ಬಂದರು ಸ್ವಾಮಿ, ಗನ್ ಹಿಡ್ಕೊಂಡಿದ್ರು, ಹ್ಯಾಂಡ್ಸಪ್ ಅಂದರು, ನಮ್ಮ ಕೈಕಾಲು ಕಟ್ಟು ಹಾಕ್ಬಿಟ್ರು, ಆಮೇಲೆ ಆಮೇಲೆ ದರೋಡೆ ಮಾಡ್ಕೊಂಡು ಹೋದರು ಅಂದಾಗ ಅದರ ಒಂದು ಎಐ ಚಿತ್ರ ಇದು. 1 ಕೋಟಿ 4 ಲಕ್ಷ ನಗದು, 20 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಲೂಟಿ ಮಾಡಿದ್ದಾರೆ ಅಂತ. ಕೆಲವರು 50 ಕೆಜಿ ಚಿನ್ನ ಅಂತಿದ್ರೆ 50 ಕೆಜಿ ಚಿನ್ನ ಲೆಕ್ಕ ಹಾಕೊಂಡ್ಬಿಟ್ಟಾಗ ನಾವು ಅದು 50 ಕೋಟಿ ದಾಟಿಬಿಡುತ್ತೆ. ಇರಲಿ, ಎಕ್ಸಾಕ್ಟ್ ಫಿಗರ್ಸ್ ಬರಲಿ, ಅವರು ರಿಕವರಿ ಟೈಮು ಅದು ಇದು ಅಂತ ಇರಲಿ. ದರೋಡೆಕೋರರ ಕಾರು, ದರೋಡೆಕೋರರು ಯಾವ ಕಾರಲ್ಲಿ ಬಂದಿದ್ರೋ ಆ ಕಾರಿನ ಚಿತ್ರ ಇದು, ಆ ಕಾರಿನ ಫೋಟೋ ಇದು. ದರೋಡೆಕೋರ್ ಪ್ಲಾನ್ ಹೇಗಿತ್ತು ಚೆಕ್ ಮಾಡಿಕೊಂಡ್ರೆ ವಿಜಯಪುರದ chadchan SBI ಬ್ಯಾಂಕ್ನ ದರೋಡೆ ಪ್ರಕರಣ ಇದು. ಪಕ್ಕಾ ಪ್ಲಾನ್ ಮಾಡಿಕೊಂಡೆ ಲೂಟಿ ಮಾಡಿದ್ದಾರೆ. SBI ಬ್ಯಾಂಕ್ನ ಒಳಗಡೆ ಬಂದು ಕೂತಿದ್ದು ಒಬ್ಬ ದರೋಡೆಕೋರ, ಇವರೊಬ್ಬ ಸಿಬ್ಬಂದಿ ಥರ ಬಂದಿದ್ದಾನೊಬ್ಬ ದರೋಡೆಕೋರ. ಮೂವಿನೂ ಒಂದು ಇಂಗ್ಲೀಷಲ್ಲಿ ಒಂದು ಮೂವಿ ಇತ್ತು, ಆ ಮೂವಿನಲ್ಲೂ ಹಾಗೇನೆ ಸಿಬ್ಬಂದಿ ಥರನೇ ಫಸ್ಟೆಲ್ಲ ಜನ ಬಂದುಬಿಟ್ಟಿರ್ತಾರೆ, ಸಿಬ್ಬಂದಿ ಥರನೂ ಇರ್ತಾರೆ, ಕ್ಯಾಶ್ ಏರ್ ಬಳಿ ನಿಂತಿರ್ತಾರಲ್ಲ, ಕ್ಯೂ ನಿಂತಿರ್ತಾರಲ್ಲ, ಆ ಥರನೂ ಜನ ಇರ್ತಾರೆ. ಇದ್ದಕ್ಕಿದ್ದಂತೆ ಇನ್ಯಾರೋ ಆಚೆಯಿಂದ ಮುಸುಕುಧಾರಿಗಳು ಬಂದು ಒಂದು ಲೂಟಿ ಗ್ಯಾಂಗ್ ಬಂದು ಲೂಟಿ ಮಾಡಿಬಿಡ್ತಾರೆ. ಆ್ಯಸ್ if ಅದು ನೋಡೋರಿಗೆ ಆ ಬ್ಯಾಂಕ್ ಸಿಬ್ಬಂದಿನೂ ವಶಕ್ಕೆ ಪಡ್ಕೊಂಡಿದ್ರು, ಆ ಥರ ಜನ ಅಲ್ಲಿ ಯಾರೋ ಗ್ರಾಹಕರನ್ನು ವಶಕ್ಕೆ ಪಡ್ಕೊಂಡಿದ್ರು, ಗನ್ ಪಾಯಿಂಟಲ್ಲಿ ಇಟ್ಬಿಟ್ಟಿದ್ರು ಅಂತ. ಲಾಸ್ಟಲ್ಲಿ ಎಸ್ಕೇಪ್ ಆಗ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಅಲ್ಲಿ ಯಾರ್ಯಾರ ಜನ ಗ್ರಾಹಕರ ಸೋಗಿನಲ್ಲಿ ಇದ್ರಲ್ಲ ಅವರು ಲೂಟಿಕೋರರ ಭಾಗನೇ ಆಗಿದ್ರು ಅಂತ. ಆ ಥರ ಇಲ್ಲೇನಾಗಿದೆ, ಒಬ್ಬ ಸಿಬ್ಬಂದಿ ಥರನೇ ಬಂದು ಕೂತಿರೋದು, ಗ್ರಾಹಕನ ಥರ ಬಂದು ಕೂತಿರೋದು ಒಬ್ಬ ಇಲ್ಲಿ.
Bank closing time locker open ಆಗಿತ್ತು. ಲಾಕರ್ ಓಪನ್ ಆಗಿದ್ದ ಸಮಯದಲ್ಲಿಯೇ ದರೋಡೆಕೋರು ಈ ಕೃತ್ಯವನ್ನು ಎಸಗಿದ್ದಾರೆ. ನಿನ್ನೆ ಸಾಯಂಕಾಲ 6:30ರಿಂದ 7:30ರ ಸಮಯದಲ್ಲಾಗಿರುವ ದರೋಡೆ ಇದು. ಬಂದೂಕಿನಿಂದ ಬೆದರಿಸಿ ಸಿಬ್ಬಂದಿಯನ್ನು ಕಟ್ಟಿ ಹಾಕಿ ದರೋಡೆ ಮಾಡಿದ್ದಾರೆ. 21 ಕೋಟಿ ಮೌಲ್ಯದ ಚಿನ್ನ ನಗದನ್ನು ದರೋಡೆ ಮಾಡಿದ್ದಾರೆ. ಇಲ್ಲಿ ದರೋಡೆಕೋರರ ಬಂಧನಕ್ಕೆ 8 ಇನ್ವೆಸ್ಟಿಗೇಷನ್ ಟೀಮ್ ಅನ್ನು ರಚಿಸಿ ಇದೀಗ ಶೋಧ ಕಾರ್ಯವನ್ನು ಮಾಡಲಾಗಿದೆ. ದರೋಡೆ ಆದಮೇಲೆ ದಿಕ್ಕಾಪಾಲ ಎಸ್ಕೇಪ್ ಆಗಿದ್ದಾರೆ. ಎಲ್ಲರೂ ಒಂದೇ ಕಡೆ ಹೋದರೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ಒಬ್ಬೊಬ್ಬ ಒಂದೊಂದು ದಿಕ್ಕು, ಆಮೇಲೆ ಒಂದು ಅವ್ರು ಯಾವುದೋ ಒಂದು ಪಾಯಿಂಟ್ ಮಾಡ್ಕೊಂಡು ಇಂಥ ಪಾಯಿಂಟಲ್ಲಿ ನಾವು ಸೇರೋಣ ಅಂತ ಹೇಳ್ಕೊಂಡಿರ್ತಾರೆ. ದಿಕ್ಕಾಪಾಲ ಎಸ್ಕೇಪ್ ಆಗಿದ್ದಾರೆ ಇವರು. ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ದರೋಡೆಕೋರರ ಕಾರು ಪತ್ತೆಯಾಗಿದೆ. ಇವರು ಇಲ್ಲಿ ದರೋಡೆ ಮಾಡಿದಂಥವರು ಸ್ಟ್ರೈಟ್ ಅವೇ ಬೇರೆ ರಾಜ್ಯ ಅಂದರೆ ಮಹಾರಾಷ್ಟ್ರಕ್ಕೆ ಹೋದರು. ಇನ್ನೊಂದು ಕಡೆ ಮಂಗಳವೇಡ ತಾಲೂಕಿನ ಹುಲಿಜಂತಿ ಗ್ರಾಮದಲ್ಲಿ ದರೋಡೆಕೋರರ ಕಾರು ಪತ್ತೆಯಾಗುತ್ತೆ. ಇಲ್ಲಿ ಗ್ರಾಮದಲ್ಲಿ ಏನಾಗ್ಬಿಡುತ್ತೆ, ಈ ಗಾಬರಿ ಗಾಬರಿಲಿ ಕಾರು ಓಡಿಸ್ತಾ ಇರ್ತಾರಲ್ಲ, ಕಾರು ಓಡಿಸ್ಬೇಕಾದ್ರೆ ಕುರಿಗಳಿಗೆ ಡಿಕ್ಕಿ ಹೊಡೆದ್ಬಿಟ್ಟಿದೆ ಕಾರು. ದರೋಡೆಕೋರನ ಕಾರು ಡೆಡ್ ಎಂಡ್ ರಸ್ತೆಗೆ ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ. ಇವನಿಗೆ ಪ್ಲಾನ್ ಸರಿಯಾಗಿ ಮಾಡಿಲ್ಲ ಅಂತ ಅಲ್ಲಿಗೆ ಯಾವ ರೂಟಲ್ಲಿ ಹೋದರೆ ಡೆಡ್ ಎಂಡ್ ಇದೆ, ಯಾವ ರೂಟಲ್ಲಿ ಹೋದರೆ ಆರಾಮಾಗಿ ಹೈವೇ ಸಿಗುತ್ತೆ, ಆರಾಮಾಗಿ ಹೋಗ್ಬೋದು, ಅದು ಇವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತಲ್ಲಿ. KA 24 DH 2456 ಕಾರ್ನ ನಂಬರ್ ಇದು. ಇವರೆಲ್ಲ ಬಂದಿದ್ದು ಒಬ್ಬ ಮಾರುತಿ ಸುಜುಕಿ ಇಕೋ ಕಾರನ್ನು ಅಡ್ಡಗಟ್ಟಿಬಿಡ್ತಾರೆ ಗ್ರಾಮಸ್ಥರು, ಕುರಿ ಗುದ್ದುಬಿಟ್ನಲ್ಲ ಅಂತ. ಬಳಿಕ ಎರಡು ಬ್ಯಾಗ್ ಸಮೇತ ದರೋಡೆಕೋರ ಪರಾರಿಯಾಗ್ಬಿಡ್ತಾನೆ. ಯಾವ ಕಾರು ಕುರಿಗಳಿಗೆ ಗುದ್ದುಬಿಡ್ತೋ ಅವಾಗ ಏನಾಗ್ಬಿಡುತ್ತೆ, ಇದ್ದಕ್ಕಿದ್ದಂತೆಯೇ ಗ್ರಾಮಸ್ಥರು ಅಟ್ಯಾಕ್ ಮಾಡಿಬಿಡ್ತಾರೆ, ಕುರಿಗಳಿಗೆಲ್ಲ ಗುದ್ದಿದ್ಯಾ ನೀನು ಅಂತ. ಎರಡು ಬ್ಯಾಗ್ ತಗೊಳ್ತಾನೆ, ಕಾರ್ ಬಿಟ್ಬಿಡ್ತಾನೆ, ಓಡೋಗ್ಬಿಡ್ತಾನೆ ಇವನು. ಇವನು ಬಿಟ್ಟು ಹೋದ್ನಲ್ಲ ಕಾರು, ಅದರಲ್ಲಿ ಕೆಲವು ಚಿನ್ನಾಭರಣಗಳು ಪತ್ತೆಯಾಗಿದೆ ಅಂತ ಇಟ್ಟಿರ್ತಾರಲ್ಲ ಬ್ಯಾಂಕಲ್ಲಿ ಚಿನ್ನಾಭರಣಗಳನ್ನು. ಇವನು ಅರ್ಜೆಂಟ್ ಅರ್ಜೆಂಟ್ ಗಾಬರಿ ಗಾಬರಿಲಿ ಹೋಗಬೇಕಾದ್ರೆ ಕೆಲವು ಚಿನ್ನಾಭರಣಗಳನ್ನು ಕಾರಲ್ಲೇ ಬಿಟ್ಟು ಹೋಗಿದ್ದಾನೆ, ಅದು ಇದೀಗ ಪತ್ತೆಯಾಗಿದೆ.
ನಿನ್ನೆಯ ದಿನ ಸುಮಾರು 6:30ರಿಂದ 7:15ರ ಮಧ್ಯೆ chadchan ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ SBI ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತೇಳಿ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಸುಮಾರು 4:30 ಅಂತ ಅವನು ಒಳಗಡೆ ಕೂತ್ಕೊಂಡಿರ್ತಾನೆ. 6:30 ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂಥ ಸಿಬ್ಬಂದಿ ಮತ್ತು ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ಬರು ವ್ಯಕ್ತಿಗಳನ್ನು ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ. ಆವಾಗ ಬ್ಯಾಂಕಲ್ಲಿದ್ದಂಥ ಒಂದು 6 ಜನ ಬ್ಯಾಂಕ್ ಸಿಬ್ಬಂದಿ ಮತ್ತು 4 ಜನ ಪಬ್ಲಿಕ್ ಏನಿದ್ರು ಆ 10 ಜನಕ್ಕೆ ಬಂದೂಕು ತೋರಿಸಿ ಹೆದರಿಸಿಬಿಟ್ಟು ಅವರನ್ನು ಒಂದು ರೂಮಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್, ಏರ್ಪೋರ್ಟಲ್ಲಿ ಕಟ್ಟುವಂಥ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮಲ್ಲಿ ಹಾಕ್ತಾರೆ. ತದನಂತರ ಇದು ಕ್ಲೋಸಿಂಗ್ ಟೈಮ್ ಇರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನು ಲಾಕರ್ಸನ್ನು ಓಪನ್ ಮಾಡಿಸಿಬಿಟ್ಟು ಆ ಲಾಕರಲ್ಲಿದ್ದಂಥ 1 ಕೋಟಿ 4 ಲಕ್ಷ ರೂಪಾಯಿ ಕ್ಯಾಶು ಮತ್ತು ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಅಂತಂತೇಳಿ ಏನು ಜನರು ಗೋಲ್ಡನ್ನು ಇಟ್ಟು ಸಾಲ ತೊಗೊಂಡಿರ್ತಾರೆ, ಆ ಫ್ಲೆಜ್ ಇದ್ದಂಥ ಸುಮಾರು 398 ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ. ಅದರದ್ದು ಒಂದು ಅಂದಾಜು ತೂಕ ಆ್ಯಸ್ ಆಫ್ now ಅವ್ರು ಕೊಟ್ಟಿರೋದು 20 ಕೆಜಿ ಅಂತಂತೇಳಿ. ಹೀಗಾಗಿ ಒಟ್ಟು ದುಡ್ಡು ಮತ್ತು ಒಡವೆ ಸೇರಿ ಸುಮಾರು 21 ಕೋಟಿ 4 ಲಕ್ಷದ ವರ್ತ್ ವ್ಯಾಲ್ಯೂನ ಈ 3 ಜನ ಬಂದುಬಿಟ್ಟು ಅವ್ರಿಗೆ ಬಂದೂಕು ತೋರಿಸಿ, ಚಾಕು ತೋರಿಸಿ ಹೆದರಿಸಿಬಿಟ್ಟು.